ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಕೇಸರಿ ಪಡೆಯಿಂದ ಪ್ರೊಟೆಸ್ಟ್ ನಡೀತಾ ಇದೆ. ಆರ್ ಅಶೋಕ್, ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರ ರಾಜೀನಾಮೆಗೆ ಪಟ್ಟನ್ನ ಹಿಡಿದಿದೆ ಬಿಜೆಪಿ. ಬಿಜೆಪಿ ನಾಯಕರು ಗಾಂಧಿ ಪ್ರತಿಮೆಯ ಮುಂದೆ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೋಸ್ಟರ್ ಹಿಡಿದು ಕೇಸರಿ ನಾಯಕರು ರಣಕಹಳೆಯನ್ನು ಮೊಳಗಿಸಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಕಾಲ್ತುಳಿತ ಘಟನೆಯಲ್ಲಿ ಹನ್ನೊಂದು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಇದರಲ್ಲಿ ಸರ್ಕಾರ ಈ ಒಂದು ದುರ್ಘಟನೆಯ ಹೊಣೆಯನ್ನು ಹೊರಬೇಕು ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಕಾಲ್ತುಳಿತ, ಇದರ ಹೊಣೆಯನ್ನು ಸರ್ಕಾರವೇ ವಹಿಸಿಕೊಳ್ಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಗೃಹ ಸಚಿವರು ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ನರಸತ್ತ ಗೃಹ ಸಚಿವರಿಗೆ, ನರಸತ್ತ ಗೃಹ ಸಚಿವರಿಗೆ, ಅಮಾಯಕರ ಕೊಲೆ ಮಾಡಿದ ಸರ್ಕಾರಕ್ಕೆ.
ಅಲ್ಲ, ಅವ್ರಿಗೆ ಕೊರತೆ ಅದೇನು ತಲೆಗೆ ಹೋಗೋ ಹೋಗಲಾರ್ದಷ್ಟು ಮದ ಏರ್ಬಿಟ್ಟಿದೆ ಅವ್ರಿಗೆ. ಈ ಕಾರ್ಯಕ್ರಮ ಮಾಡೇ ಅವರು ಮೆಂಟಲಿ ಈ ಕಾರ್ಯಕ್ರಮ ಕ್ರೆಡಿಟ್ ಬರ್ಬೇಕು ನನಗೆ, ಆರ್ ಸಿ ಬಿ ಗೆದ್ದುಬಿಟ್ರು ಏನೋ ಮೋಸ್ಟ್ಲಿ ಅವ್ರು ಗೆಲ್ಲಲ್ಲ ಅಂತ ಅಂದ್ಕೊಂಡಿದ್ದಾರೆ. ಆರ್ ಸಿ ಬಿ ಗೆಲ್ಲಲ್ಲ, ಹದಿನೆಂಟು ವರ್ಷ ಗೆದ್ದಿಲ್ಲ, ಈ ವರ್ಷ ಏನೋ ಗೆಲ್ತೈತಾ ಅನ್ನೋ ಡೌಟ್ ಇರ್ಬೇಕನ್ನ ಅವ್ರಿಗೆ. ಗೆದ್ದ ತಕ್ಷಣ ಅವ್ರಿಗೆ ಬೇರೆ ಏನು ಸೆಕ್ಯೂರಿಟಿ ಬಗ್ಗೆ ಆಗಲಿ, ಕಾರ್ಯಕ್ರಮ ಮಾಡೋದ್ರ ಬಗ್ಗೆ ಆಗಲಿ ಅವ್ರ ತಲೆಯಲ್ಲಿ ಏನೂ ಇರಲಿಲ್ಲ. ತಗಣೆ ತಲೆಯಲ್ಲಿ ಮಣ್ಣು ತುಂಬ್ಕೊಂಡಿದ್ರು. ಅವ್ರ ತಲೆಯಲ್ಲಿ ಇದ್ದಿದ್ದು ಒಂದೇ, ಈ ಕ್ರೆಡಿಟನ್ನು ಸಿ ಎಂ ತಗೊಂಬಾರ್ದು, ನಾನು ತಗೊಬೇಕು. ಸಿ ಎಮ್ಗೆ deputy C M Bengaluru incharge minister ಅವ್ರು ತಗೊಂಬಿಡ್ತಾರೆ, ನಾನು ತಗೊಬೇಕು ಅಂತ. ನಾನು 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 ಅನ್ನೋದ್ರಲ್ಲಿ ಇಲ್ಲಿ ಹನ್ನೊಂದು ಜನ ಅಮಾಯಕರು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಕೊಟ್ಬಿಟ್ರು. ಅವರು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋಕ್ಕೂ ಇನ್ನೂ ಯಾರೂ ಹೋಗೇ ಇಲ್ಲ. ನಾವು ಮಂಗಳವಾರ ಈಗ ಮಂಗಳವಾರ ನಮ್ಮದು ಒಂದು ಮಂಗಳೂರು ಅಲ್ಲಿನ ಗಲಾಟೆ ಬಗ್ಗೆ ಭೇಟಿ ಇದೆ. ಅದಾದಮೇಲೆ ನಾವು ಕೂಡ ಯಾರ್ಯಾರು ತೀರ್ಕೊಂಡಿದ್ದಾರೋ ಕೆಲವರು ಮನೆ ಡ್ಯಾಸ್ ಮೇಲೆ ಬಂದ್ಬಿಟ್ಟು ಕಪ್ಗೆ ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿ ಮುಖ್ಯಮಂತ್ರಿ ಹೋಗ್ಬಿಟ್ಟು ದೋಸೆಗೆ ಮುತ್ತು ಕೊಡ್ತಾರೆ. ಏನಿದೆ ಅರ್ಥ? ಸೀರಿಯಸ್ನೆಸ್ ಅಲ್ಲ. ಸತ್ತು ಸತ್ತು ಒಂದು ಗಂಟೆ ಆದಮೇಲೆ ಇಷ್ಟೆಲ್ಲ ಈ ರೀತಿ ಅವರ ನಡವಳಿಕೆಗಳು ಅಂದರೆ ಸಾವಿನ ಸೂತಕ ಆಗಿದೆ. ಇಡೀ ಕರ್ನಾಟಕ ಸಾವಿನ ಸೂತಕದಲ್ಲಿದೆ. ಇವರು ಆರಾಮ್ಸೆ ಮಜಾ ಹೊಡ್ಕೊಂಡು ಒಬ್ಬರು ಮುತ್ತಿಡಕ್ಕೆ ಹೋಗ್ತಾರೆ, ಒಬ್ಬರು ದೋಸೆ ತಿನ್ನಕ್ಕೆ ಹೋಗ್ತಾರೆ.
ಏನ್ ಆಗ್ರಹ ಮಾಡ್ತೀರಿ ಸರ್?
ಸರ್ಕಾರ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.